ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ಸಮ್ಮಗೂ ಅಂತ್ರ Puri ಬೇಕೇ ಬೇಕಂತನ್ರಿ ಅವಾಗ ಅವಾಗ. ಹಾಗಾಗಿ ಇವತ್ತು ಗೋಧಿ ಹಿಟ್ಟಿನ Puri ಹಸಿ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ.
ಯಾ ಕಾಲಿಗೆ ಕಾಟ ಹಾಕೊಂಡಿನಿ.
ಚಲೋ ಹಾಕೊಂಡಿದ್ ಕಾಟ. ಈಗ ಸದಾ ಆಲೂಗಡ್ಡೆ ಪಲ್ಯ ಮತ್ತು ಗೋಧಿ ಹಿಟ್ಟಿಂದ ಮಸ್ತ್ನಾಗ Puri ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಇಷ್ಟ ರೀ ಅವ್ರಿಗೆ, ಭಾಳ ಇಷ್ಟ Puri ಅಂತಂದ್ರೆ. ನಮ್ಮ ಸಮ್ಮ ಹೋಟೆಲ್ಗೆ ಹೋದ್ರೂ ಪೂರಿನೇ ಬಿಡ್ತಿರ್ತಾನಲ್ರಿ. ಅದಕ್ಕೆ ಇವತ್ತು ಬೇಡಗತ್ತಾನ. ಅದಕ್ಕೀಗ Puri ಮತ್ತು ಹಸಿ ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಕುದಿಸ್ಲಾರ್ದ ಹಸಿ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ.
ಮಮ್ಮಿ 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 ನಾ ಬಿಟ್ಟುತ್ತ.
ಹಾಂ, ನಿಂಗೆ ಮುಳ್ಳು ಚುಚ್ಚದ? ನಮ್ಮ ಸಮ್ಮ ಮುಳ್ಳು ಚುಚ್ಚದ ಅಂತ ನೋಡ್ರಿ. ಅವನಿಗೆ ಮುಳ್ಳು ತೆಗಿಬೇಕಂತ ಮುಳ್ಳು ತಕೊಲ್ಕತ್ತಾರ ಅವ್ರಿಬ್ರು ಅಕ್ಕ ತಮ್ಮ ಕುಂತಿ. ಹಾಯ್ ಮಾಡಪ್ಪ ಎಲ್ಲರಿಗೆ, ಹಾಯ್ ಮಾಡು, ಹಾಯ್ ಮಾಡು ಸಮ್ಮ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ಅಜ್ಜಿ ಏನ್ ಮಾಡ್ತಾ ಮೊಬೈಲ್ದಾಗಲ್ಲ ಅಲ್ಲ ಮೊಬೈಲ್ದಾಗಲ್ಲ.
ಹ್ಞೂ, ಹಾಯ್ ಹಾಯ್, ಬರ್ರಿ Puri ತಿನ್ನಕತ್ರಿ ಬರ್ರಿ. ತಳ ಕೂತನ್ರಿ ಅವ. ಇಲ್ಲಿ ನೋಡ್ರಪ್ಪ ನಮ್ಮ ಸಮ್ಮ ನೋಡ,
ಏ
ಮುಳ್ಳು ತಕೋ ನೀ ಯಾಕೆ ತಕೋತಿ?
ನಂಗೆ ಕಾತೈತಿ ಹಚ್ಕೋ.
ಎಲ್ಲಿ ಹೋಗಿ ಏನು ಕೆಲಸ ಮಾಡ್ಬಂದು ಚುಚ್ಕೊಂಡಿದ್ದೆ ಮುಳ್ಳ? ಹ್ಞೂ, ಕೆಲಸ ಏನು ಮಾಡ್ಲಕ್ಕೆ ಹೋಗಿದ್ದಿ?
ಈಗಿಲ್ಲ ನಾ ಹಂಗ
ಹಾಂ, ತಕೋ ಮುಳ್ಳು ತಕೋ,
ತಕ್ಕತ್ತ ನಾನು ತಗದ.
ತಕೋಲ. ಹಾಂ, ನಾ ತೆಗಿಲಿ ಮತ್ತು ಮುಳ್ಳು ಚುಚ್ಚಂತೆ ಕಾಟ ತೊಗೊಂಡಿದ್ಯಲ್ಲ
ತಕ್ಕತ್ತ.
ನೋಡ್ರಿ. ಮುಳ್ಳು ತಕೊಲಕತ್ತ ನೋಡ್ರಿ ನಮ್ಮ ಸಮ್ಮು. ತಕೋ ತಕೋ, ಹೆಂಗೆ ತಕೋತಿ? ಹಾಂ, ಎಡ್ ತಕ ತೆಕೋ ಮೊದಲ. ಕಾಣಲಾಗ್ಯದ ಮುಳ್ಳು? ಹ್ಞೂ, ಕಾಣಲಾಗ್ಯದ.
ಇಲ್ಲ.
ಮತ್ತು ಸುಮ್ಮನೆ ಹೊಡ್ಕೋತ ಕೂತಿದ್ದೀನಪ್ಪ ಮುಳ್ಳು. ಹ್ಞೂ, ಸುಚ್ಕೋತ್ ನೋಡಿ ಕಾಟ. ಲೇ ಅಲೇ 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 ಅಲೇ, ಹಂಗೆ ತಗೋತಾರ ಮುಳ್ಳ? ಹ್ಞೂ, ಶಂಭುಗೆ ಮುಳ್ಳು ಹಂಗೆ ತಗೋತಾರ?
ಆಯ್ತು.
ಏನು ತೆಗಿ ಹಿಂಗ ಮುಳ್ಳು ನೆಟ್ಟದನ್? ಇಬ್ರಿಗೆ ಮುಳ್ಳು ಒಮ್ಮೆ ನೆಟ್ಟ ಹೆಂಗೆ ಕಾಣ್ತಾವ ನಿಮಗೆ? ಈಗ ನೋಡ್ರಿ ಇಲ್ಲಿ ಹಸಿ ಆಲೂಗಡ್ಡೆ ರೀ, ಸಿಪ್ಪಿ ಸುಲ್ದ ಈ ರೀತಿ ಸಣ್ಣತ್ನೆ ಕಟ್ ಮಾಡೀನಿ ನಾ, ಇಷ್ಟಿಷ್ಟ ಕಟ್ ಮಾಡೀನಿ ನೋಡ್ರಿ. ಆದ್ರೆ ಇವಾಗ ಕುದಿಸಿದಲ್ರಿ ಹಸಿ ಆಲೂಗಡ್ಡೆ ನೋಡ್ರಿ. ಹಸಿ ಆಲೂಗಡ್ಡೆಗೆ ಸಿಪ್ಪಿ ಸುಲ್ದು ಸಣ್ಣತ್ನೆ ಕಟ್ ಮಾಡೀನಿ ರೀ. ಈ ರೀತಿ ಮಸಾಲ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡೋದಂತ ನೋಡಮ್ರಿ ಈಗ. ಅಂದ್ರೆ ಹಸಿ ಆಲೂಗಡ್ಡಿದ ಮಸಾಲ ಆಲೂಗಡ್ಡೆ ಕರಿ ಅಥವಾ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡೋದಂತ ನೋಡಮ್ರಿ. ಈಗ ಸಾದ್ ನೋಡ್ರಿ, ಇವಕ್ಕೆ ಆಲೂಗಡ್ಡೆ ಮೊದಲು ತೊಳೆದ ಸಿಪ್ಪಿ ಸುಲ್ದ ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡು ನೋಡ್ರಿ ನಾನಂತರ. ಈಗ ಯಾವ ರೀತಿ ಮಾಡೋದಂತೇಳಿ ನೋಡಂಬರ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಬೋಗಣಿ ಇಟ್ಟಿನ್ರಿ. ಆ ಬೋಗಣಿಗೆ ನಾನು ಇವಾಗ ಎಣ್ಣೆ ಹಾಕೊಲಿಕತ್ತೀನಿ ನೋಡ್ರಿ. ಎಣ್ಣೆ ಒಂದು ಸ್ವಲ್ಪ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿನ್ರಿ. ಈಗ ಇದಕ್ಕೆ ಸಾಸ್ವೆ ಹಾಕೊಳಂಬ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸ್ವೆ ರೀ. ಈ ಸಾಸ್ವೆ ಚಟಪಟ ಅಂತ ಸಿಡಿಬೇಕ್ರಿ ಇವಾಗ.
ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ, ಸಾಸ್ಬಿನೂ ಚಟಪಟ ಅಂತ ಸಿಡಿಕತ್ತಾವ್ರಿ ಈಗ ಸದ್ದ. ಈಗ ಇದಕ್ಕೆ ನಾನು ಸಣ್ಣತ್ನೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ, ಒಂದೆರಡು ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಹಾಕೊಂಡ ಇವಾಗ ಒಂದು ಸ್ವಲ್ಪ ತಿರುಗಬೇಕು. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗಲಿ. ಈಗ ಒಂದು ಸ್ವಲ್ಪ ಒಣಗಿದ ಕರಿಬೇವು ಅದ ರೀ, ಈಗ ಹಾಕೋತೀನಿ ರೀ. ಹಸಿ ಕರಿಬೇವು ಇದ್ರೆ ಆಮೇಲೆ ಹಾಕೋಬೋದು ರೀ, ಆದ್ರೆ ಒಣಗಿದ ಕರಿಬೇವು ಅದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಮೊದ್ಲು ಹಾಕೊಲತ್ತೀನಿ ರೀ. ಇವಾಗ ಉಳ್ಳಾಗಡ್ಡಿ ಕರಿಬೇವು ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಕರಿಬೇವು ಎರಡು ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ರೀ, ಎರಡು ದೊಡ್ಡ ಸೈಜಿನ ಟೊಮೆಟೊ ಹಣ್ಣನ್ನ ಈ ರೀತಿ ಸಣ್ಣದನ್ನೇ ಕಟ್ ಮಾಡೀನಿ ರೀ, ಅದನ್ನು ಹಾಕೊಂಡು ನೋಡ್ರಿ. ಟೊಮೆಟೊ ಹಣ್ಣು ಹಾಕೊಂಡು ಇವಾಗ ಒಂದು ಸ್ವಲ್ಪ ತಿರುವಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಹಾಕೊಳ್ಳೋಣ. ಈಗ ನೋಡ್ರಿ ನಾನು ಖಾರ ಹಾಕೊಳ್ಬೇಕೀನಿ ರೀ. 1 ಟೇಬಲ್ ಸ್ಪೂನು, 2 ಟೇಬಲ್ ಸ್ಪೂನ್ ಖಾರ ಹಾಕೊಂಡಿನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿನ ಪೌಡ್ರ್, ಒಂದು ಸ್ವಲ್ಪ ಮಸಾಲೆ ರೀ, ಗರಂ ಮಸಾಲೆ, ಮನೆ ಒಳಗೆ ಕುಟ್ಟಿ ರೆಡಿ ಮಾಡಿರುವಂಥ ಗರಂ ಮಸಾಲೆ, ಉಪ್ಪು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ್ರಿ. ಇದೆಲ್ಲ ಹಾಕಿ ಇವಾಗ ತಿರುಗಬೇಕು. ನೋಡ್ರಿ ಇವಾಗ ತಿರುಗಿನ್ರಿ. ಈಗ ಇದೆಲ್ಲ ಒಂದು ಸ್ವಲ್ಪ ಖಾರ ಫ್ರೈ ಆಗ್ತಿದ್ದಂಗೆ ಹಸಿ ಆಲೂಗಡ್ಡೆ ಇವಲ್ರಿ ಇವ ಕಟ್ ಮಾಡಿವ ಆಲೂಗಡ್ಡೆ ಹಾಕೊಳ್ಳೋಣ. ಆಲೂಗಡ್ಡೆ ಹಾಕೊಂಡ ಇದ್ರೊಳಗೆ ಒಂದು ಸ್ವಲ್ಪ ತಿರುಗಬೇಕ್ರಿ. ಈಗ ಎಲ್ಲ ಮಸಾಲೆ ಸಂಗಟ ಆಲೂಗಡ್ಡೆ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಈ ರೀತಿ ಒಮ್ಮೆ ಆಲೂಗಡ್ಡೆ ಪಲ್ಯನ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಇರ್ತದೆ.
ಈಗ ನೋಡ್ರಿ, ಇದಕ್ಕೆ ನೀರು ಹಾಕೋತೀನಿ ರೀ. ನೀರು ಹಾಕೊಲತ್ತೀನಿ ರೀ. ಹಸಿ ಆಲೂಗಡ್ಡೆ ವರಿ ಕುದಿಲಕ್ಕ ಜಾಸ್ತಿನೇ ನೀರು ಬೇಕು, ನೋಡ್ಕೊಂಡ ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ರೀ. ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ ಕುದಿಲಕ್ ಬಿಡ್ತೀನಿ ರೀ. ನೋಡ್ರಿ, ಇಷ್ಟು ನೀರು ಹಾಕೊಂಡೇನಿ ರೀ. ಈಗ ಕುದ್ರ ಇವೆಲ್ಲ ನೀರು ಬರ್ತಾವ್ರಿ. ಈಗ ಮ್ಯಾಲ ಮುಚ್ಚಿ ಕುದಿಲಕ್ ಬಿಡಮ್ರಿ. ನೋಡ್ರಿ, ಆಲೂಗಡ್ಡೆ ಪಲ್ಯ ಅಂತ್ರ ಕುದಿಕತ್ತದ ಮಸ್ತ್ನಾಗಿ. ನೋಡ್ರಿ, ಇನ್ನೊಂದು ಸ್ವಲ್ಪ ಕುದಿಲ್ರಿ ಇದೀಗ. ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟಿಂದ Puri ಮಾಡ್ಲತ್ತೀನಿ ರೀ ಆಲೂಗಡ್ಡೆ ಪಲ್ಯ ಸಂಗಟ. ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಐತಲ್ರಿ. ಈಗ ಹಿಟ್ಟ ನಾದಿಟ್ಟಾರ ನಮ್ಮ ಅವ್ವಾರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಾರ್ರಿ, ಒಂದು ಸ್ವಲ್ಪ ಒಂದು ಚಿಟಿಕಿ ಸೋಡಾ ಹಾಕ್ಯಾರ್ರಿ. ಹಾಕಿ ಗೋಧಿ ಹಿಟ್ಟು ನಾದಿಟ್ಟಾರ ನೋಡ್ರಿ ಇದು. ಈಗ ಸದಾ Puri ಮಾಡ್ತೀನಿ ರೀ. ಈಗ ನೋಡ್ರಿ, Puri ಮಾಡ್ಲಕತ್ತೀನಿ. ಇಷ್ಟಿಷ್ಟ ಉಳ್ಳಿಗಳು ಕಡ್ಕೊಂಡೀನಿ ರೀ. ಭಾಳ ದೊಡ್ಡ ಮಾಡಲ್ರಿ, ಭಾಳ ಸಣ್ಣನು ಮಾಡಲ್ರಿ, ಅಷ್ಟ ಮೀಡಿಯಮ್ ಸೈಜ್ನಾಗ ಮಾಡ್ತೀನಿ. ಎಣ್ಣೆ ಅಂತ್ರ ಬಿಸಿ ಇಟ್ಟಿನಿ ರೀ. ಒಂದು ನಾಲ್ಕೈದು ಮೊದಲು ಲಟ್ಟಿಸ್ಕೊಂಡು ಇಟ್ಕೋತೀನಿ ರೀ Puri. ಲಟ್ಟಿಸ್ಕೊಂಡು ಆಮೇಲೆ ಮತ್ತೆ ಎಣ್ಣೆಗೆ ಹಾಕ್ತೀನಿ ರೀ. ನೋಡ್ರಿ, ಗೋಧಿ ಹಿಟ್ಟಿಂದ ಭಾಳ ಜಲ್ದಿ ದೊಡ್ಡ ಆಗ್ಬಿಡ್ತಾವ್ರಿ ಲಟ್ಟಿಸ್ಲಕ್ಕ. ಮೈದಾ ಹಿಟ್ಟಾದ್ರೆ ಏನು ಮಾಡ್ತದೆ ರೀ, ಅದು ನಾವು ಈ ಕಡೆ ಲಟ್ಟಿಸ್ದಂಗೆ ಈ ಕಡೆ ಲಟ್ಟಿಸ್ದಂಗೆ ಮತ್ತು ಹತ್ತಿ ಆಗ್ಬಿಡ್ತದೆ ರೀ. ಆದ್ರೆ ಗೋಧಿ ಹಿಟ್ಟಿನ Puri ಅಂತ್ರ ಹಂಗೆ ಆಗಂಗಿಲ್ಲ ರೀ. ನಾವು ಎಷ್ಟು ಲಟ್ಟಿಸ್ತೇವೆ ನೋಡ್ರಿ ಅಷ್ಟೇ ಇರ್ತಾವ್ರಿ ಇವು. ನೋಡ್ರಿ, ಮತ್ತೊಂದು ಉಳಿ ತೊಗೊಂಡೇನಿ ರೀ, ಲಟ್ಸಕತ್ತೀನಿ ನೋಡ್ರಿ. ಈಗ ಯಾವ ರೀತಿ ಕರೆದಂತ ನೋಡಮ್ರಿ. ಈಗ ನೋಡ್ರಪ್ಪ, ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ. ಬಿಸಿ ಆಗಿರೋ ಎಣ್ಣೆಗೆ Puri ಹಾಕೊಳಮ್ರಿ ನಿಧಾನಕ್ಕೆ. Puri ಹಾಕೊಂಡ ನೋಡ್ರಿ, ತಾನಾಗೆ Puri ಎಷ್ಟು ಚಂದ ಉಬ್ಬಿ ಹೊಂಟದ್ರಿ. ಗೋಧಿ ಹಿಟ್ಟಿನ Puri ಆದ್ರೂ Puri ಯಾವ ಹಿಟ್ಟಿನ ಆದ್ರೇನ್ರಿ, ಅದ ಹಿಟ್ಟು ನಾದ್ಬೇಕಾದ್ರ ಹದವಾಗಿ ನಾದ್ರ ಎಲ್ಲ ಪೂರಿನೂ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಎಷ್ಟು ಚಂದ ಉಬ್ಬಿ ಬಂದದ. ಮತ್ತು ಪೂರಿದ ಕಲರ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಂತ ನೋಡ್ರಿ. ಇದು ಫ್ರೈ ಆಗ್ಯದ್ರಿ, ಇದು ತೆಕ್ಕೊಂಡ್ಬಿಡ್ತೀನಿ ರೀ ಈಗ. ಅದ್ರ ತೆಕ್ಕೋಬೇಕಾದ್ರ ಪ್ಲೇಟಿಗೆ ಹಾಕೊಂಡು ಆಮೇಲೆ ಒಂದು ಬುಟ್ಟಿಗೆ ಹಾಕೋಬೇಕ್ರಿ. ಯಾಕಂದ್ರೆ ಎಣ್ಣೆ ಜಾನದ ಮೇಲೆ ಮತ್ತೆ ಬುಟ್ಟಿ ಹಾಕೋಬೇಕ್ರಿ.
ಇಲ್ಲ, ನಾ ಮಾಡ್ಕೊತೀನಿ. ನೋಡ್ರಿ, Puri ಅಂತ ಸೂಪರ್ ಸೂಪರ್ ಆಗಿ ಉಬ್ಬಿ ಹೊಂಟಾವ್ರಿ. ನಮ್ಮ ಸಮ್ಮಗಂತೂ Puri ಇದ್ರೆ ಆಯ್ತಲ್ರಿ, Puri ಇದ್ರೆ ಅವ ಏನು ಬಿಡಂಗಿಲ್ರಿ. Puri ಅಂದ್ರೆ ಅವನಿಗೆ ಅಷ್ಟ ಇಷ್ಟ ರೀ. ನಮ್ಮ ಸಮ್ಮಗೆ ಇನ್ನೂ ಗೊತ್ತಿಲ್ರಿ ಇವತ್ತು ನಾನು Puri ಮಾಡ್ಲಕತ್ತಿದ್ದು. ಹೊರಗೆ ಆಟ ಆಡ್ಕೊತ ಹೋಗೇನೀಗ.
ಅದು ಫೋಟೋ ಸಿಸಿಲ್ಲ ಎಲ್ಲಿರ್ತೀರಿ?
ಏನು?
ಮೊಬೈಲ್.
ಈಗ ನೋಡ್ರಿ, ಇದು ಪೂರಿನೂ ಫ್ರೈ ಆಗ್ಯದ, ಎಷ್ಟು ಚಂದ ಉಬ್ಬಿ ಬಂದದ. ಸದಾ ತೆಕ್ಕೊಂಬಿಡ್ತೀನಿ ನೋಡ್ರಿ ಇದನ್ನು. ಇದೇ ರೀತಿಗೆಲ್ಲ ಪೂರಿನೂ ಮಾಡ್ತೀನಿ ರೀ. ಈಗ ನೋಡ್ರಿ, ಮಸ್ತ್ನಾಗಿ Puri ಮಾಡೋದು ಆಯ್ತು ನೋಡ್ರಿ. Puri ನೋಡ್ರಿ ಎಷ್ಟು ಚಂದ ಹೊತ್ನಾಗಿ ಉಬ್ಬಿ ಉಬ್ಬಿ ಬಂದಾವ ಅಂತ ಹೇಳಿ. ಒಂದು ಸ್ವಲ್ಪನೂ ಏನಂತಾರೆ ರೀ, ರವಾ ಕೂಡ ಯೂಸ್ ಮಾಡಿಲ್ಲ ನಾನು, ಮೈದಾ ಹಿಟ್ಟು ಕೂಡ ಯೂಸ್ ಮಾಡಿಲ್ಲ. ಆದರೂ ಕೂಡ ನೋಡ್ರಿ Puri ಎಷ್ಟು ಚಂದ ಉಬ್ಬಿ ಬಂದಾವ. ಈಗ ಸ್ವಲ್ಪ ಮಾಡಿ ತೆಗ್ದೀನಿ ರೀ, ಇನ್ನೂ ಹಿಟ್ಟ ತೆಗ್ದಿಟ್ಟಿನಿ ರೀ, ಆಮೇಲೆ ಮಾಡಿದ್ರೈತೆ ಅಂತ ಹೇಳಿ. ಯಾಕಂದ್ರೆ ಇನ್ನೂ ಯಜಮಾನ್ರವ್ರು ಬಂದಿಲ್ಲಲ್ರಿ, ಮತ್ತು ಸುಮ್ಮನೆ ತಣ್ಣಗತ್ತವ, ಆಮೇಲೆ ಮಾಡ್ತೀನಿ ರೀ. ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮತ್ತು ಅದ್ರ ಸಂಗಟ ಬಿಸಿ ಬಿಸಿ ಗೋಧಿ ಹಿಟ್ಟಿನ Puri ರೀ. ಗೋಧಿ ಹಿಟ್ಟಿನ Puri ಭಾಳ ಒಳ್ಳೇದು ರೀ ಆರೋಗ್ಯಕ್ಕೆ. ಹಾಗಾಗಿ ಈ ರೀತಿ ಗೋಧಿ ಹಿಟ್ಟಿನ ಪೂರಿನ ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ.